ಅಭಿವೃದ್ಧಿದ ಹರಿಕಾರೆ, ರೈತ ನಾಯಕಿ, ಜನಪರ ಯೋಜನೆದ ಸರದಾರೆ, ಬಡವರ ಬಂಧು, ಅಜಾತ ಶತ್ರು ಇಂಚಿತ್ತಿ ಲೆಪ್ಪು ಪಡೆಯಿನ ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪನ ಜನ್ಮ ದಿನಾಚರಣೆದ ಅಂಗವಾದ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಮುತಾಲಿಕೆಡು ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನಡು ವಿಶೇಷ ಪೂಜೆ ಅಂಚನೆ ದೇರಳಕಟ್ಟೆ ಬೆಳ್ಮ ಸೇವಾಶ್ರಮಡು ಆಶ್ರಮ ವಾಸಿಲೆಗ್ ಹಣ್ಣು ಹಂಪಲು ಕುಂಟು ವಿತರಣೆ ದೈ ನಡ್ಪುನ ಕಾರ್ಯಕ್ರಮಲೇನು ಗುರುವಾರ ಕಾಂಡೆ ನಡಪಾಯಿರು.
ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ರೈತ ನಾಯಕರು, ಹುಟ್ಟು ಹೋರಾಟಗಾರರು, ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದಂಥ ಒಬ್ಬ ಧೀಮಂತ ನಾಯಕ, ಬಡವರ ಬಂಧು, ಬಹಳಷ್ಟು ಜನರ ಪ್ರೀತಿಗೆ ಪಾತ್ರರಾದ, ತನ್ನ ಅಧಿಕಾರ ಅವಧಿಯಲ್ಲಿ ಬೇರೆ ಬೇರೆ ರೀತಿಯಾದ ಒಂದು ಜನಪರ ಯೋಜನೆಗಳನ್ನು ನೀಡಿರ್ತಕ್ಕಂಥ ಗೌರವಾನ್ವಿತ ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರ ಜನ್ಮದಿನ ಇಡೀ ನಮ್ಮ ರಾಜ್ಯದಾದ್ಯಂತ ಇವತ್ತು ಬಹಳ ಉತ್ಸಾಹದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮವನ್ನು ಆಚರಿಸುವುದು ಕೂಡ ನಾವು ಕಾಣ್ತಾ ಇದ್ದೇವೆ. ಒಟ್ಟಿನಲ್ಲಿ ನಾವು ಈ ಮಂಗಳೂರಿನ ಈ ಉಳ್ಳಾಲದ ಈ ಭಾಗದಲ್ಲಿ ಪ್ರತಿ ವರ್ಷ ನಮ್ಮ ಇತಿಹಾಸ ಪ್ರಸಿದ್ಧವಾದಂಥ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಆ ಬಳಿಕ ಬೇರೆ ಬೇರೆ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಇವತ್ತು ಕೂಡ ನಾವು ಶ್ರೀ ದೇವರ ಸಾನ್ನಿಧ್ಯಕ್ಕೆ ಬಂದು ಸನ್ಮಾನ್ಯ ಬಿ.ಎಸ್. ಯಡಿಯೂರಪ್ಪನವರ ಈ ಒಂದು ಜನ್ಮದಿನದ ಈ ಸುಸಂದರ್ಭದಲ್ಲಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ವಿ. ಅವರಿಗೆ ಇನ್ನಷ್ಟು ಆಯುಷ್ಯ ಆಯುರಾರೋಗ್ಯವನ್ನು ಶ್ರೀ ದೇವರು ಕರುಣಿಸಬೇಕು. ಭಾರತೀಯ ಜನತಾ ಪಾರ್ಟಿಯ ಸಂಘಟನೆಯ ವ್ಯವಸ್ಥೆಯಲ್ಲಿ ಅವರದ್ದು ಮಾರ್ಗದರ್ಶನ ಭಾಳ ಒಳ್ಳೆಯ ರೀತಿಯಲ್ಲಿ ನೀಡುವುದರ ಮೂಲಕ ತನ್ನ ಸೇವೆಯನ್ನು ಮಾಡುವಂಥ ಒಂದು ಶಕ್ತಿಯನ್ನು ಶ್ರೀದೇವರು ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಅದೂ ಅಲ್ಲದೆ ಯಡಿಯೂರಪ್ಪನವರು ಯಾವ ರೀತಿ ಅಂತ ಹೇಳಿದರೆ, ಆ ಒಂದು ಅಧಿಕಾರ ಅವಧಿಯಲ್ಲಿ ಕೊಟ್ಟಂಥ ಭಾಗ್ಯಲಕ್ಷ್ಮಿ ಯೋಜನೆ ಇರ್ಬೋದು, ಆ ಬೈಸಿಕಲ್ ಯೋಜನೆ ಇವತ್ತು ಕೂಡ ಜನರು ಮನಸ್ಸಿನಲ್ಲಿ ಯಾವತ್ತೂ ಕೂಡ ನೆನೆಯುವಂಥ ಬಹಳಷ್ಟು ಜನಪರ ಯೋಜನೆಗಳನ್ನು ನೀಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ. ಈ ಒಂದು ವ್ಯಕ್ತಿಯ ಹುಟ್ಟುಹಬ್ಬವನ್ನು ಆಚರಿಸೋದು ನನಗಂತೂ ಬಹಳ ಖುಷಿ. ಯಾಕೆ ಅಂತ ಹೇಳಿದರೆ, ನನ್ನ ರಾಜಕೀಯ ಗುರುಗಳು, ನಾನು ರಾಜಕೀಯ ಈ ವ್ಯವಸ್ಥೆಗೆ ಬರಬೇಕು ಅಂತ ಹೇಳಿದರೆ ಪೂರ್ಣವಾದ ಯಡಿಯೂರಪ್ಪರ ಆಶೀರ್ವಾದವೂ ಕೂಡ ಇತ್ತು. ಆ ಮೂಲಕ ಇವತ್ತು ದೇವರಲ್ಲಿ ನಾವು ಪೂಜೆಯನ್ನು ಮಾಡಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಯಡಿಯೂರಪ್ಪನವರಿಗೆ ಜನ್ಮದಿನದ ಶುಭಾಶಯಗಳನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಈ ಮೂಲಕ ಬೇಡ್ತಾ ಇದ್ದೇನೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನರು ಇವತ್ತು ಬಿ ವೈ ವಿಜಯೇಂದ್ರರವರು ಯಡಿಯೂರಪ್ಪನವರ ಮಗ ಆದ್ರೂ ಕೂಡ ಅವರು ಬಹಳಷ್ಟು ಚತುರತೆಯಿಂದ, ಅತ್ಯಂತ ಕ್ರಿಯಾಶೀಲತೆಯಿಂದ ಇವತ್ತು ಪಕ್ಷ ಸಂಘಟನೆ ಮಾಡುವುದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ರಾಜ್ಯಾಧ್ಯಕ್ಷರಾಗಿ ಬರ್ತಕ್ಕಂಥ ದಿನಗಳಲ್ಲಿ ಅವರ ನೇತೃತ್ವದಲ್ಲಿ ಎಲ್ಲ ಚುನಾವಣೆ ಎದುರಿಸುವುದರ ಮೂಲಕ ಕರ್ನಾಟಕದ ಒಂದು ಸರ್ಕಾರದ ಇವತ್ತು ಏನು ಆ ಒಂದು ಕಾಂಗ್ರೆಸ್ಸಿನ ಆ ಒಂದು ದುರಾಡಳಿತ ಇದೆ, ಅದೆಲ್ಲವನ್ನು ಕೂಡ ಜನ ಗಮನಿಸ್ತಾ ಇದ್ದಾರೆ. ಸೂಕ್ತ ಸಮಯದಲ್ಲಿ ಜನ ಉತ್ತರವನ್ನು ಕೊಡ್ತಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ.
ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ನೀಡಿದಂತಹ ಭಾಗ್ಯಲಕ್ಷ್ಮಿ ಯೋಜನೆಯಿಂದ ನನ್ನಂಥ ಸಾವಿರಾರು ಹೆಣ್ಣು ಮಕ್ಕಳಿಗೆ ಉಪಕಾರವಾಗಿದೆ. ಅವರ ಜನ್ಮದಿನದ ಈ ಸಂದರ್ಭದಲ್ಲಿ ಅವರಿಗೆ ದೇವರು ಆಯುರಾರೋಗ್ಯ ಮತ್ತು ಸಂಪತ್ತನ್ನು ನೀಡಿ ಅವರನ್ನು ರಕ್ಷಿಸಲೆಂದು ಹಾರೈಸುತ್ತೇನೆ.
ಮುಖ್ಯಮಂತ್ರಿ ಶ್ರೀ ಬಿ ಎಸ್ ಯಡಿಯೂರಪ್ಪರ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಮೊದಲು ಮಾಡುವ ನಾವು ಹುಟ್ಟುಹಬ್ಬದ ಶುಭಾಶಯ.
Wish you many many return of the happy days. ದೇವರು ಅವರ ಇಡೀ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ, ಸಮೃದ್ಧಿ ಎಲ್ಲ ಕೊಟ್ಟು ಸದಾ ಕಾಲ ಕಾಪಾಡಲಿ. ಅವರು ಮಾಡುವ ದೇಶ ಸೇವೆಯು ಇನ್ನಷ್ಟು ವೃದ್ಧಿಯಾಗಲಿ. ನೂರಾರು ವರ್ಷ ಅವರು ಬಾಳಿ ಬದುಕುತ್ತಾಗಲಿ. ಶತಾನಂ ಭವತಿ. Wish you all the best. Deralakatte Vidyaratna ಶಾಲೆಯ HM ಹಾಗೂ ಅವರ ಹೆಂಡತಿ, ಇಲ್ಲಿ ಬಂದಿರೋ ಎಲ್ಲ ಸದಸ್ಯರು, BJPಯವರು, ಅವರೆಲ್ಲರಿಗೂ ದೇವರು ಆಯುಷ್ಯ, ಆರೋಗ್ಯ, ಸಮೃದ್ಧಿ ಎಲ್ಲ ಕೊಡಿ. ಅವರ ಕುಟುಂಬದವರಿಗೂ ಅವರ ಜನಪರ ಸೇವೆಯು ಇನ್ನಷ್ಟು ವೃದ್ಧಿಯಾಗಲಿ. ನೂರಾರು ವರ್ಷ ಅವರ ಕೀರ್ತಿ, ಯಶಸ್ಸು, ಸಮೃದ್ಧಿ ಎಲ್ಲ ಕಲ್ಪವೃಕ್ಷದಂತೆ ಬೆಳೀತಾ ಇರಲಿ. Wish you all the best. ಅವರ ಮಕ್ಕಳಿಗೂ ವಿದ್ಯೆ, ಬುದ್ಧಿ, ಆಯುಷ್ಯ, ಆರೋಗ್ಯ, ಸಮೃದ್ಧಿ ಸದಾಕಾಲ ದೇವರು ದಯಪಾಲಿಸಲಿ.
ಸುರುಕಾದು ಗುರುವಾರ ಕಾಂಡೆ ಸೋಮೇಶ್ವರ ಶ್ರೀ ಸೋಮನಾಥ ದೇವಸ್ಥಾನಡು ಯಡಿಯೂರಪ್ಪರನ ಪುದರ್ಡು ವಿಶೇಷ ಪೂಜೆ ಸಂದಾದು ಪ್ರಾರ್ಥನೆ ನೆರವೇರಿಸಾಯಿರು. ಬಯ್ಯಡು ಬೆಳ್ಮದ ಸೇವಾಶ್ರಮಡು ಆಶ್ರಮವಾಸಿಲೆಗ್ ಹಣ್ಣು ಹಂಪಲು ವಿತರಣೆ ಮಂತದು, ಕುಂಟುಲೇನು ವಿತರಣೆ ಮಂತದು ದೈ ನಡೆದು ಯಡಿಯೂರಪ್ಪರನ ಪುಟ್ಟು ಪರ್ವಾಚರಣೆಯನ್ನು ವಿಶೇಷ ರೀತಿಡು ಆಚರಿಸಾದು ರವೀಂದ್ರ ಶೆಟ್ಟಿ ಪಾತೆರೊಂದು ತಾನು ರಾಜಕೀಯಡು ಈ ಹಂತಗೆ ಮಿತ್ತು ಬರಡಾಣ ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪರೇ ಕಾರಣ. ಅರೆನು ಪ್ರತಿದಿನಲ ತಾನು ಸ್ಮರಿಸಾವೆ. ಇನಿ ಫೆಬ್ರವರಿ 27 ಅರೆನ ಪುಟ್ಟು ಪರ್ಬದ ಅಂಗವಾದ 82 ಬೇತೆ ಬೇತೆ ಜಾತಿಲೆದ ದೈಕ್ಲೇನು ವಿತರಣೆ ಮಂತದ ನಡುತ್ತ ಸೋಮೇಶ್ವರ ದೇವಸ್ಥಾನಡು ವಿಶೇಷ ಪೂಜೆ ಪ್ರಾರ್ಥನೆ ಸಂದಾದ ಆಶ್ರಮವಾಸಿಲೆಗ್ ಕುಂಟು ವಿತರಣೆ, ಹಣ್ಣು ಹಂಪಲೇನು ವಿತರಣೆ ಮಂತದು ಅಕಲೇನ ಹಿರಿಯ ಜೀವಿಲೆನ ಆಶೀರ್ವಾದನ ಪಡೆವಂದ ಅಂಚನೆ ತುಳುನಾಡದ ದೈವ ದೇವರನ ಆಶೀರ್ವಾದಲ ಯಡಿಯೂರಪ್ಪರನ ಮಿತ್ತು ಏಪಲ ಉಪ್ಪಾಡು, ಅರೆನ ಆಶೀರ್ವಾದ ನಂಕಲ ಏಪಲ ಉಪ್ಪಾಡು ಪಂಡದು ತೆರಿಪಾಯಿರು.
ಬಹಳಷ್ಟು ವಿಚಾರಗಳನ್ನು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ಗೌರವಾನ್ವಿತ ಬಿ.ಎಸ್. ಯಡಿಯೂರಪ್ಪರ ಬಗ್ಗೆ ಎಲ್ಲ ಹೇಳಿದರು. ನಾವು ಈ ಒಂದು ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ನಾವು ಈ ರೀತಿ ಮಾಡ್ತಾ ಮಾಡ್ತಾ ಬಂದಿರುವಂಥದ್ದು. ಬಹಳ ಮುಖ್ಯವಾಗಿ ನಾನು ಕೂಡ ರಾಜಕೀಯವಾಗಿ ಹಂತಕ್ಕೆ ಬರಬೇಕಾದ್ರೆ ನನ್ನ ರಾಜಕೀಯ ಗುರುಗಳಾಗಿದ್ದಂಥ ಯಡಿಯೂರಪ್ಪರವರ ಆಶೀರ್ವಾದವೇ ಕಾರಣ. ಆ ನಿಟ್ಟಿನಲ್ಲಿ ನಾವಿವತ್ತು ಈ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಪ್ರತಿ ವರ್ಷ ಬೆಳಿಗ್ಗೆ ಸೋಮೇಶ್ವರದ ನಮ್ಮ ಸೋಮನಾಥೇಶ್ವರ ದೇವರ ಆಶೀರ್ವಾದವನ್ನು ಬೇಡಿಕೊಂಡು ಯಡಿಯೂರಪ್ಪನವರಿಗೆ ಇನ್ನಷ್ಟು ಆರೋಗ್ಯ, ಆ ನೆಮ್ಮದಿಯನ್ನು ಕರುಣಿಸುವಂಥ ಪ್ರಾರ್ಥನೆ ಮಾಡಿ ಈ ರೀತಿಯಾದ ಸಮಾಜಮುಖಿ ಕಾರ್ಯಗಳನ್ನು ಕಳೆದ ವರ್ಷ ನಾವು ಆರೋಗ್ಯದ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡಿದ್ವಿ, ಕನ್ನಡಕ ವಿತರಣೆಯನ್ನು ಮಾಡುವ ಕೆಲಸ ಮಾಡಿದ್ವಿ. ಅದೇ ರೀತಿ ಸ್ಥಳೀಯ ಆಶ್ರಮಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಈ ಬಾರಿ ಅವರ ಹೆಸರಿನಲ್ಲಿ ಒಂದು 82 ಸಸಿಗಳನ್ನು, ವಿವಿಧ ಜಾತಿಯ ಸಸಿಗಳನ್ನು ಕೊಡ್ತಕ್ಕಂಥ ಕೆಲಸ, ಅದೇ ರೀತಿ ಈ ಆಶ್ರಮವಾಸಿಗಳಿಗೆ ವಸ್ತ್ರ ಮತ್ತು ಹಣ್ಣು ಹಂಪಲನ್ನು ಕೊಡುವಂಥದ್ದು. ಈ ರೀತಿಯಾಗಿ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದರೆ ಯಡಿಯೂರಪ್ಪನವರಿಗೆ ಇನ್ನಷ್ಟು ಅವರ ಅಧಿಕಾರದಲ್ಲಿ ಇದ್ದಾಗ ಮತ್ತು ಈಗ ಅಧಿಕಾರದಲ್ಲಿ ಇದ್ದರೂ ಕೂಡ ಅವರಿಗೆ ಒಳ್ಳೆಯ ಒಂದು ಆಯುಷ್ಯ ಆಯುರಾರೋಗ್ಯವನ್ನು ನೀಡಲಿ ಎಂಬ ಚಿಂತನೆ ಇಟ್ಕೊಂಡು ಈ ಕೆಲಸ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ಖಂಡಿತವಾಗಿ ಇಲ್ಲಿ ಇರತಕ್ಕಂಥ ಎಲ್ಲ ಹಿರಿಯ ಜೀವಿಗಳ ಒಂದು ಒಳ್ಳೆಯ ಒಂದು ಆಶೀರ್ವಾದ ಯಡಿಯೂರಪ್ಪರ ಮೇಲೆ ಇರಲಿ ಅಂತೇಳಿ ನಾನು ಬೇಡಿಕೊಳ್ತಾ, ಅದ್ರ ಜೊತೆಗೆ ಇಲ್ಲಿ ಬಹಳಷ್ಟು ಕಾರಣಿಕದ ತುಳುನಾಡಿನಲ್ಲಿ ಇರತಕ್ಕಂಥ ದೈವ ದೇವರುಗಳಿದ್ದಾರೆ. ಆ ಎಲ್ಲ ದೈವ ದೇವರುಗಳ ಆಶೀರ್ವಾದವೂ ಕೂಡ ಯಡಿಯೂರಪ್ಪರ ಮೇಲೆ ಇರಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಶಿಸುತ್ತಾ, ಅವರ ಆಶೀರ್ವಾದವನ್ನು ನಾನು ಕೂಡ ಬೇಡ್ತಾ, ಇಂದಿನ ಈ ರೀತಿಯಾದ ಕಾರ್ಯಕ್ರಮಗಳನ್ನು ಇನ್ನಷ್ಟು ಮಾಡುವಲ್ಲಿ ನಮಗೂ ಕೂಡ ಶ್ರೀದೇವರು ಒಳ್ಳೆಯ ಶಕ್ತಿಯನ್ನು ಕೊಡಲಿ ಅಂತ ಆಶಿಸುತ್ತಾ, ಇಲ್ಲಿ ನಮ್ಮ ಜೊತೆ ಬಂದು ಸೇರಿಕೊಂಡಂಥ ನಮ್ಮ ಮಂಡಳದ ಅಧ್ಯಕ್ಷರು ಜಗದೀಶ್ ಆಳ್ವ ಕೂತಬೈಲವರು, ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದಂಥ ದಿನೇಶ್ ಅಮ್ಟೂರ್ ಅವರು, ನಮ್ಮ ಮಂಡಳದ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟ್ ಅವರು, ನಮ್ಮ ಜಯರಾಮಣ್ಣನವರು, ರಾಮಚಂದ್ರಣ್ಣನವರು, ಅದೇ ರೀತಿ ನಮ್ಮ ಯುವ ಮೋರ್ಚಾದ ಮುರಳೀಧರ ಕೊನೋಜಿಯವರು, ನಮ್ಮ ಕೃಷ್ಣಪ್ಪಣ್ಣನವರು, ನಮ್ಮ HM ಅವರು, ನಮಗೆಲ್ಲರಿಗೂ ಕೂಡ ರೂಪಕ್ಕನವರು, ನಮ್ಮ ಮುನ್ನೂರು ಪಂಚಾಯತಿನ ಮಾಜಿ ಅಧ್ಯಕ್ಷರು ಕೂಡ, ಮತ್ತು ಇಲ್ಲಿ ಇಲ್ಲಿ ಸೇರ್ತಕ್ಕಂಥ ಎಲ್ಲರಿಗೂ ಕೂಡ ನಾನೊಂದು ಈ ಒಂದು ಅವಕಾಶವನ್ನು ಒದಗಿಸಿಕೊಟ್ಟಂಥ ಈ ಒಂದು ಆಶ್ರಮದ, ನಾನು ಯಾವತ್ತೂ ಹೇಳಲಿಕ್ಕಿದೆ, ನಮ್ಮ ಬೆಲ್ಮದ ಈ ಸೇವಾಶ್ರಮ ಇದೊಂದು ಮನೆಯ ವಾತಾವರಣ. ಎಲ್ಲರೂ ಯಾರು ಆಶ್ರಮವಾಸಿಗಳು ಇಲ್ಲಿ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಆ ರೀತಿಯಾದ ಪ್ರೀತಿ ಸಿಗುವಂಥದ್ದನ್ನು ನಾವು ನೋಡಿದ್ದೇವೆ. ಖಂಡಿತವಾಗಿಯೂ ಅವರಿಗೂ ಕೂಡ ದೇವರು ಒಳ್ಳೆಯದನ್ನು ಮಾಡಲಿ, ಇನ್ನಷ್ಟು ಈ ಆಶ್ರಮ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ಕುಡ್ಲ ಮಂಡಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ್ತಬೈಲ್ ಪಾತೆರೊಂದು ಕರ್ನಾಟಕಡು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಡಾಂಡ ಯಡಿಯೂರಪ್ಪರೇ ಮುಖ್ಯ ಕಾರಣ. ಮಾತೆರೆಲ್ಲ ವಿಶ್ವಾಸಕ್ಕೆ ಪಡೆವೊಂದು ಆರು ನಂಬರ್ 1 ಮುಖ್ಯಮಂತ್ರಿಗಳಾದಿತ್ತದು ಎಡ್ಡೆ ಜನಪರ ಯೋಜನೆಯನ್ನು ಕೊರ್ದು ಬೇಲೆ ಮಂತದೇರು. ಬಡ ಬಗ್ಗೆರೆಗ್ ಪೊಂಜೋಕ್ಲೆಗ್ ಅಂಚನೆ ಪ್ರಾಯದಕ್ಲೆಗ್ ಪೂರ ವಿಶೇಷ ಯೋಜನೆಯನ್ನು ಕೊಡ್ತೇರು ಪಂಡದು ತೆರಿಪಾಯಿರು.
ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರು, ದನಿವರ್ಯದ ನಾಯಕ, ಎಲ್ಲರಿಗೂ ಸಮಪಾಲು ಸಮಪಾಲು ಎನ್ನುವ ಮನಸ್ಸಿರುವಂಥ ನಮ್ಮ ಸನ್ಮಾನ್ಯ BS ಯಡಿಯೂರಪ್ಪರವರ 82ನೇ ಹುಟ್ಟುಹಬ್ಬದ ಆಚರಣೆಯನ್ನು ನಮ್ಮ ಈ ಭಾಗದ ನಾಯಕರಾದಂಥ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರ ನೇತೃತ್ವದಲ್ಲಿ ಪ್ರತಿ ವರ್ಷ ಕೂಡ ಈ ಭಾಗದಲ್ಲಿ ನಮ್ಮ ಇಲ್ಲಿರುವ ನಮ್ಮ ಆಶ್ರಮ ವಾಸಿಗಳಿಗೆ ಫಲವಸ್ತುಗಳು ಮತ್ತು ಬಟ್ಟೆ ಬರೆಗಳನ್ನು ನೀಡುವ ಮುಖಾಂತರ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿರುತ್ತಾರೆ. ಇವತ್ತು ನಮ್ಮೊಂದಿಗೆ ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೆಲ್ ಅವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಜಿಲ್ಲಾ ಕಾರ್ಯದರ್ಶಿಗಳಾದಂಥ ದಿನೇಶ್ ಅಂಟೂರು ನಮ್ಮ ಜೊತೆ ಇದ್ದಾರೆ. ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರಾದಂಥ ಮುರಳೀಧರ ಕೋಣಜಿ ಇದ್ದಾರೆ. ಅದೇ ರೀತಿ ಸೇರಿರುವ ಎಲ್ಲರೂ ಕೂಡ ಅವರ ಮೇಲೆ ಪ್ರೀತಿ ಇಟ್ಟು ಬಂದಿರುತ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ಮಂಡಲಾಧ್ಯಕ್ಷರಾದಂಥ ಜಗದೀಶ್ ಆಳ್ವ ಇಲ್ಲಿರುವ ನಮ್ಮ ಆಶ್ರಮವಾಸಿಗಳನ್ನು ಉದ್ದೇಶಿಸಿ ಮಾತಾಡಬೇಕಂತ ಅವರ ಹತ್ರ.
ಮಹಾಗಣಪತಿ ದೇವರನ್ನು ನೆನೆತೊಂದು ಊರ್ದ ಪೂರ ದೈವದೇವರಿಗೆ ಕೈ ಮುಗ್ಗಿದ್ದು ಇನ್ನೊಂಜಿ ಮಾರಿ ಮಲ್ಲ ಪುಣ್ಯದ ಕೆಲಸಗಳು ನಮ್ಮ ಮಾತೆಲ್ಲ ಭಾಗ್ಯ ಆತ ನೇನು ಪನೀರೇ ಯಾನೆ ಭಾರಿ ಖುಷಿ ಪಡೆಯುತ್ತೆ. ನಮ್ಮ ಈ ಕಾರ್ಯಕ್ರಮ ಇತ್ತನ ಮತ್ತು ರೂವಾರಿ ರವೀಂದ್ರ ಶೆಟ್ಟಿ ಉಳ್ಳಿದೊಟ್ಟು ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯ ಸಂಚಾಲಕರು ಅಂಜನೆ ಆರ್ನ ಸಹಧರ್ಮಿಣಿ ಶ್ರೀಮತಿ ಸೌಮ್ಯ ರವೀಂದ್ರ ಶೆಟ್ಟರು ಉಳ್ಳೇರು ಅಂಜನೆ ಅಗಲ ಶಾಲೆದ ಟೀಚರ್ಸ್ ಅಂಜನೆ ಎಂಗೆಲ್ಲ ಜಿಲ್ಲೆದ ಕಾರ್ಯದರ್ಶಿಯಾದ ದಿನೇಶ್ ಅಮ್ಟೂರು, ಮಂಡಲದ ಪ್ರಧಾನ ಕಾರ್ಯದರ್ಶಿನ ದಯಾನಂದ ತೊಕ್ಕೊಟ್ಟು, ಅಂಜನೆ ಯುವ ಮೋರ್ಚಾದ ಅಧ್ಯಕ್ಷರಾಯನ ಮುರಳೀಧರ್, ಅಂಜನೆ ನಮ್ಮ ಆತ್ಮೀಯ ಮಿತ್ರೆ ನಮ್ಮ ಕಾಲೇಜ್ ಸ್ಟೇಷನ್ ASI ಅದು ರಿಟೈರ್ಡ್ ಆಯ್ನ ಅಂಚನೆ ರಾಮಚಂದ್ರ ಉಳ್ಳೇರು ಪೂರ ಉಳ್ಳೇರು ಅಂಚನೆ ನಮ್ಮ ಕೃಷ್ಣ ಬನ್ನಿ ಅಂಜನೆ ಸುರತ್ತಲ್ಲದು ಸ್ವಯಂ ಸೇವಕರಾದ ಬರ್ತದ ಮೂಲ ರಡ್ಡು ಜನ ಎಕಡೆ ಬೇಲೆ ಮಲ್ತೊಂದು ಕ್ಲೀನ್ ಅಂಜನೆ ಮಾಸ್ಟರ್ಗೆ ಮಾತ ಮಾಧ್ಯಮದ ಪೂರ ಸ್ವಾಗತ ಮಲ್ತೊಂದು ಸುರುಕು ಯಡಿಯೂರಪ್ಪನ ಬಗ್ಗೆ ಎರಡು ಮಾತರ ಕನ್ನಡ. ಇಡೀ ನಮ್ಮ ಕರ್ನಾಟಕದ ಭಾರತೀಯ ಜನತಾ ಪಕ್ಷ ಒಂಜಿ ಉತ್ತುಂಗ ಮಟ್ಟಗೂ ಬರಡುಂದನ್ನು ನೆಕ್ ಮೂಲ ಪುರುಷ ಏರೆಂದು ಬಂದ ಶ್ರೀಮಾನ್ ಯಡಿಯೂರಪ್ಪರಿಂದ ಬಂದರೆ ಭಾರಿ ಖುಷಿ ಪಡೆದು. ಯಡಿಯೂರಪ್ಪರು ರಡ್ಡು ಸೀಟು ಇತ್ತಿನಲ್ಪ ಭಾರಿ ಸಾಹಸ ಮಲ್ತದೆ. ಇಡೀ ಕರ್ನಾಟಕಡು ಭಾರತೀಯ ಜನತಾ ಪಕ್ಷ ಒಂಜಿ ಅಧಿಕಾರಕ್ಕೂ ಬರಡುಂದಾಂಡ ರಾತ್ರಿ ಬಗೆಯಲ್ಲಿ ರಾಜ್ಯದ ಪೂರ ಮೇಟ್ಲ ಸಂಚಾರ ಮಲ್ತದೆ. ಬಾರಿ ಬಂಗೋಡು ಈ ರಾಜ್ಯಡು ಒಂಜಿ ಬಿಜೆಪಿನ ಅಧಿಕಾರ ಕನತನಂಚಿನ ಧೀಮಂತ ವ್ಯಕ್ತಿ ಆರ್ನ ಇನಿ ಆದರ್ಶನೇ ನಮ್ಮ ಇನಿ ಮೂಲ ಈ ಒಂಜಿ ಸೇವಾಶ್ರಮದ ಸೇರಿದ ಕಾರಣ ಅಂತ ಖುಷಿ ಪಡೆದು. ಯಡಿಯೂರಪ್ಪರು ಮುಖ್ಯಮಂತ್ರಿ ಆದಪ್ಪನಾಗ ಇಡೀ ಸರ್ವ ಜನಾಂಗನು ಸರ್ವ ಮತತಗ್ಲೇನು ಮಾತ್ರ ವಿಶ್ವಾಸಕ್ಕೂ ದೆತನಂದು ಕರ್ನಾಟಕ ಇನ್ನಿ ಬಾರಿ ಮಲ್ಲ ಮಟ್ಟದ ಒಂಜಿ ಮುಖ್ಯಮಂತ್ರಿ ಏರಿಂದ ಬಂಡ ಐಟ್ ನಂಬರ್ ಒಂಜೆ ಟುಪ್ಪುನಿ ನಮ್ಮ ಶ್ರೀಮನ್ BS ಯಡಿಯೂರಪ್ಪರಿಂದ ಬನ್ನಿರೆ ಇಂಗ್ಲಿಗೆ ಭಾರಿ ಖುಷಿತ ಸಂಗತಿ. ನಾನೇನು ಬಂಡ ಆರು ಕನತನಂಜಿನ ಕೆಲವು ಯೋಜನೆ ಇಂಜಿನ ಬಂಡ ದೂರದೃಷ್ಟಿತ್ವ ದೀದ್ ನಮ್ಮ ಕರ್ನಾಟಕದ ಜನಾಂಗದಾಗಲೇ ಬೊಕ್ಕೊಗು ಇಂಚಿನ ಉಪಕಾರ ಅಪನ ಐಕ್ ಪೂರ ಯೋಜನೆಯನ್ನ ಆರ್ನ ಸಮಯಡ ಏನು ಕನ ಇದನಾರು. ನಾನೇನು ಬಂಡ ಒಂಜಿ ಟೈಮ್ ಎಲ್ಲೆಲ್ಲಿ ಜೋಕುಲು 5 ಕಿಲೋಮೀಟ್ರ್ ನಡತೊಂದು ಶಾಲೆಗೆ ಬಾಯರೆ ವಿದ್ಯಾಭ್ಯಾಸ ಮಲ್ಪರೆ ದೂರ ದೂರ ಹೋಡಿತ್ತಂಡು. ಆ ಜೋಕ್ಲೆಗೆ ವಿದ್ಯಾಭ್ಯಾಸ ಮಲ್ಪರೆ ನಡತದು ಬಾಯರ ಬಂಗಾಪುಡೊಂದು ಬಂದ ದೃಷ್ಟಿ ಪ್ರತಿ ಒಂಜಿ ಜೋಕ್ಲೆಗೆಲ್ಲ ಸೈಕಲ್ದ ವ್ಯವಸ್ಥೆ ಮಲ್ತದೆ. ಆ ಜೋಕುಲು ಸೈಕಲ್ನ ಬತ್ತೊಂದು ಆ ಶಾಲೆಗೆ ಬಾರಿ ನಿರಾಯಾಸವಾದ ಹೋಗು ಹೋಂದು ಬರ್ಪನಂಚಿತ್ತನೊಂಜಿ ಮಲ್ಲ ಯೋಜನೆಯನ್ನು ಕೊರ್ನಾರು ಏರೆಂದು ಬಂಡ ನಮ್ಮ BS Yediyurappa.
ಅಂಚನೆ ಐಕ್ ಬಾರಿ ಒಂಜಿ ಪೂರಕವಾದ ಇನಿ ರವೀಂದ್ರನ್ನೇ ಒಂಜಿ 10 ಜೋಕ್ಲೇನು ಗುರುತಿಸದು ಇನಿ ಮೂಲು ಸನ್ಮಾನಲ ಮಲ್ತದೇರು. ರಡ್ಡನೇದಾದ ಇಂಜಿನಾದ ಬಂಡ ಒಂಜಿ ಟೈಮ್ಡು ಪುಣ್ಣು ಜೋಕುಲು ಪುಟ್ಟುಂಡ ಇಲ್ಲದಕ್ಲಿಗೆ ಬಾರಿ ಕಣ ನೀರು ದಾನೇನು ಬಂಡ ಆ ಜೋಕ್ಲೇನು ಮಲ್ಲೆ ಮಲ್ತದೆ, ಅಕ್ಲಿಗೆ ವಿದ್ಯಾಭ್ಯಾಸ ಮಲ್ತದೆ. ಆ ಪುಣ್ಣು ಜೋಕ್ಲಿಗೆ ಮದ್ಮೆ ಮಲ್ಪೊಡು ದಾನಾಗ ಬಾರಿ ಬಂಗ ಇತ್ತದೆ ಆ ಸಮಯಡು. ಅಂಚಿತ್ತಿನ ಸಮಯಡು ಆ ಒಂಜಿ ಕುಟುಂಬಕ್ಕೂ ಸಹಾಯ ಹಸ್ತ ಮಲ್ತನಾರು ಏರಂದು ಬಂಡ BS Yediyurappa Bhagyalakshmi ಯೋಜನೆ ಅಂದು ಪಂಡ ಆ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಆ ಜೋಕುಲು ಪುಟ್ಟನಾಗ ಮಲ್ತಂಡ ಆ ಜೋಕ್ಲಿಗೆ 18 ವರ್ಷ ಆನಾಗ ಆ ಒಂಜಿ 1 ಲಕ್ಷ ಚಿಲ್ಲರೆ ಆ ಜೋಕುಲ್ನ ಒಂಜಿ ಅಕೌಂಟಿಗೆ ಬರ್ತದೆ. ಆ ಜೋಕ್ಲಿಗೆ 1,90,000 ನಾನೇನು ಪಂಡ ಒಂಜಿ ಪೊಣ್ಣು ಬಾಲೆಗೆ ಒಂಜಿ ಮದ್ಮೆ ಮಲ್ಕೊಂಡ ಖರ್ಚಿ ಆ 1,90,000 ಆ ಭಾಗ್ಯಲಕ್ಷ್ಮಿ ಯೋಜನೆ ಆ ಪಾಪದ ಇಲ್ಲದಕ್ಲೆ ತಿಕ್ಕನಾಗ ಇನಿ ಯಥಾ ಪೊಣ್ಣು ಜೋಕುಲು ಐತ ಮದ್ಮೆ ಆಪುನ ಒಂಜಿ ಸುವರ್ಣ ಅವಕಾಶವನ್ನು ಪಡೆಯುವನ್ನ ಕಾಲ ಹೆಚ್ಚಿನ ಅಂಶ ಮುಟ್ಟ ಮುಟ್ಟ ತಿಕ್ಕದಿಂಡು ನನ್ನ ತಿಕ್ಕೇರ್ಲುಂಡು. ಅಂಚಿನ ಒಂಜಿ ಯೋಜನೆಯನ್ನು ಕನತನರು ಯಡಿಯೂರಪ್ಪ. ಆರ್ನ ಕಾಲೋಡು ಪಾಪದಕ್ಲೆಗ್ ಇಲ್ಲು ಕಟ್ಟರೆ ಒಂಜಿ ಇಲ್ಲಡೆ 5 ಲಕ್ಷ ಸಹಾಯಧನ ಕೊಡ್ತಾರೆ. ನೆರೆ ಇಜಿಂಡ ಊಲ ಬರ ಬರ ಪರಿಹಾರ ನಿಧಿ ಅತಿವೃಷ್ಟಿ ಅನಾವೃಷ್ಟಿ ಪ್ರತಿ ಒಂಜಿ ಇಲ್ಲದ ಇಲ್ಲು ಬೋಡುಂದಂಡ 5 ಲಕ್ಷ ರೂಪಾಯಿ ಆರ್ನ ಸಮಯಡು ನಮ್ಮ ಪಾಪದಕ್ಲೆಗ್ ದೀದಿತ್ತೇರು. ಅಂಚೆನೆ ಪ್ರಾಯದಕ್ಲೆಗ್ ಸಂಧ್ಯಾ ಸುರಕ್ಷಾ ಯೋಜನೆ ಕನತನಾರಿ ಇರಂದುಕೊಂಡ ಯಡಿಯೂರಪ್ಪ. ಇನಿ ನಮ್ಮ ತೂಕ ಭಾರಿ ಬೇಜಾರದ ಸಂಗತಿ. ಸುಮಾರು ಪ್ರಾಯದ ನಮ್ಮ ಅಪ್ಪೆಲ್ಲು ಈ ಆಶ್ರಮದಲ್ಲಿ ಮಕ್ಕಳಿಗೆ ಒಂಜಿ ಸಹಕಾರಿ ಅವರ ಪನ್ಪುನ ದೃಷ್ಟಿ ಸಂಧ್ಯಾ ಸುರಕ್ಷಾ ಅಂತ ಪನ್ಪುನ ಒಂಜಿ ಯೋಜನೆ ಅಕ್ಲಿನ ಪ್ರಾಯದ ಕಾಲೋಡು ಅಕ್ಲೆಗ್ ಆ ಒಂಜಿ ದುಡ್ಡು ಬರ್ಪುಲೆಕ್ಕ ಐನ್ಲ ವ್ಯವಸ್ಥೆ ಮಲ್ತನಾರು. ಅಂಚನೆ ಪ್ರತಿ ಒಂಜಿ ನಮ್ಮ ಕರ್ನಾಟಕ ರಾಜ್ಯ ಈತ ಅಭಿವೃದ್ಧಿ ಅವಡನ್ನ ನಮ್ಮ ಸನ್ಮಾನ್ಯ ಯಡಿಯೂರಪ್ಪರ್ನ ಮಸ್ತ್ ವಿದೊಟ್ಟು ನನ್ನಲ ಕೆಲವು ಉಂಡು ಐನ್ ಪನೀರ ಬೊಂಡ ಈ ಬಯ್ಯ ಮುಟ್ಟ ಪಂಡದ ಮುಖ್ಯ ಅಂದು ಆತ್ ಯೋಜನೆಯನ್ನು ಪೂರ ಕನತನಾರು ನಮ್ಮ BS ಯಡಿಯೂರಪ್ಪರು. ಆ ಯಡಿಯೂರಪ್ಪರ ಒಂಜಿ ಜನ್ಮದಿನನು ನಮ್ಮ ಬಾರಿ ಪೊರ್ಲುಡು ಆಚರಣೆ ಮಾಡ್ಕೊಡು ಆರ್ನ ಆಯುಷ್ಯ ನನಾತ್ ವೃದ್ಧಿ ಅವಡು ಪನ್ಪುನ ದೃಷ್ಟಿಡ್ ಇನಿ ನಮ್ಮ ಪಕ್ಷದ ವತಿರ್ದು ಕಾಂಡ ನಮ್ಮ ಕಮಲಪದವರು ಕಾರ್ಯಕ್ರಮ ಮಲ್ತ ಅಂಚ ದುರ್ಗಾಕಾಳಿ ದೇವಸ್ಥಾನ ಪಕ್ಷದ ವತಿರ್ದು ನಮ್ಮ ಆಚರಣೆ ಮಲ್ತದೆ. ನಮ್ಮ ರವೀಂದ್ರನ್ನೇ ವರ್ಷಂ ಪ್ರತಿ ಯಡಿಯೂರಪ್ಪನ ಒಂಜಿ ಜನ್ಮದಿನವನ್ನು ವಿಶಿಷ್ಟ ರೀತಿಗೆ ಒಂಜಿ ಆಚರಣೆ ಮಲ್ತೊಂದು ವೈದ್ಯರು. ಆ ದೃಷ್ಟಿ ಇನಿ ಸೋಮೇಶ್ವರ ಹೋಗ್ಬೋದು ಸೋಮನಾಥ ದೇವರನವಲು ರುದ್ರಾಭಿಷೇಕ ಅಂಚನೆ ಪೂಜೆ ಪುರಸ್ಕಾರ ಮಲ್ತದೆ. ದೇವರನ ಆಶೀರ್ವಾದ ಅವರಿಗೆ ತಿಪ್ಪುನ ಒಂಜಿ ಮಲ್ಲ ನೇನು ಮಲ್ತದೆ ಕಾರ್ಯಕ್ರಮ ಮಲ್ತದೆ. ಅಂಚನೆ ಆ ಯಡಿಯೂರಪ್ಪರಿಗೆ ನಮ್ಮ ಹಿರಿಯ ಚೇತನಾಯಿನಂಚಿನ ಈ ಅಪ್ಪೆಲ್ಲನೊಂಜಿ ಆಶೀರ್ವಾದ ತಿಕ್ಕೊಡು ಬಂದ ದೃಷ್ಟಿಡ್ ಇನಿ ಆಶ್ರಮಕ್ಕೆ ಬರ್ತದೆ. ಈ ಅಪ್ಪೆಲ್ಲಿಗೆ ವಸ್ತ್ರ ಅಂಚನೆ ಫಲ ಪೂರ ಕೊರ್ದು ಅಕ್ಲ ಮನಸ್ಸು ಸಂತೃಪ್ತಿ ಅಂಡ ಆ ಯಡಿಯೂರಪ್ಪರಿಗೆ ಐನಾಥ ದೇವರನ್ನ ಆಶೀರ್ವಾದ ತಿಕ್ಕೊಡು ದೃಷ್ಟಿ ಇಲ್ಲ. ಆ ಇನ್ನು ಏರು ಪೂರ ಈ ಒಂಜಿ ಸೇವಾಶ್ರಮಡು ಆಶ್ರಮಡು ಪೂರ ಜೀವನ ಮಲ್ತೊಂದುಲ್ಲೆರ ಅಕ್ಲೆಗ್ ಎನ್ನ ಕುಟುಂಬ ಅಕ್ಲೆಗ್ ತನ್ನ ಇಲ್ಲದಾಗಲು ಬತ್ತದೊಂಜಿ ಎಂಗ್ಲೇನೆ ಆರೈಕೆ ಮಲ್ಪುನಂಚಿನ ಒಂಜಿ ಮನೋಭಾವನೆ ಅಕ್ಲ ಮನಸ್ಸುಡು ಪುಟ್ಟಡು ಬಂಡದು ಐತೊಟ್ಟಿಗೆ ಆ ಭಾಗ್ಯ ಎಂಕ್ಲೆಗೆಲ್ಲ ತಿಕ್ಕಡು ಬಂದ ದೃಷ್ಟಿ ಎಂಗ್ಲೇನು ಮಾತ್ರ ಎಲ್ಲ ಆರ್ನ ಒಟ್ಟಿಗೆ ಇನಿ ಲೇದೇರು. ಅಂಚಿನ ರವೀಂದ್ರಣ್ಣಗೆ ಎಂಗೆಲ್ಲ ಮಾತ್ರ ಪರವಾದಲ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸೋ ಒಂದು ಈ ಆಶ್ರಮದ ಏಳು ಪೂರ ಹಿರಿಯಾಗಲು ಉಲ್ಲೇರ ಅಕಲು ಅಕ್ಲ ಜೀವನೋಡು ಪ್ರತಿದಿನಲ ಸಂತೋಷಡು ಇಂಚೇನೆ ಜೀವನ ಮಲ್ತೊಂದು ಒಂಜೇ ಅಕಲು ಅಕಲ ಇಲ್ಲ ಇಜ್ಜರ್ನಲ್ಲ ಮೂಲ ಅಕಲ ಒಂಜಿ ಭಾರಿ ಮಲ್ಲ ಕೂಡು ಕುಟುಂಬ ದಾನೆಂದು ಬಂಡ ಅಕಲು ಪ್ರಾಯದ ಅಕಲು ಇನಿ ಒಂಜಿ ಎಂಚ ಉಲ್ಲೇರಂದು ಬಂಡ ನೆಟ್ಟಿ ಏರೆಗೆ ಏರ್ನ ಸಂಬಂಧ ಇಂಚಿನಂದಿಜ್ಜಿ ಮೆಗ್ದಿ ಪಲಿ ಪಂಪನ ದೃಷ್ಟಿಡು ಮಾತ್ರಲ್ಲ ಒಂಜಿ ಕುಟುಂಬಡು ಎಂಚಪುರ ಉಲ್ಲೇರ ಆ ಒಂಜಿ ಮನೋಭಾವನೆ ಅಡಿನಿ ಅಕಲು ಒಗ್ಗಟ್ಟಾದ ಮೂಲ ಜೀವನ ಮಲ್ತೊಂದುಲ್ಲೇರು. ಈ ಜೀವನನೇ ನಂಗೆ ನಮ್ಮ ದುಂಬುದ ಜೀವನಗೂ ಆದರ್ಶವಾಯಿನ ಸಾಧಿನೇ ನೇನು ತೂದು ನಮ್ಮ ಜೀವನವನ್ನು ಕಲ್ಪೋಡು ಪನ್ಪುನ ದೃಷ್ಟಿಡು ಅಂಚನೆ ಆ ಅಕ್ಲನ ಸೇವೆ ಮಲ್ಪಡೋದು ಭಾರಿ ಜನ ಬರೋದಿಲ್ಲ ಇನಿ ಅಂತ ಯಾರು ಸುರತ್ಕಲ್ಲಿರೋದು ಬೈದಿನಿ ಅಕ್ಲು ಮೂಲೊಂಜಿ ಸೇವೆ ಮಲ್ಪರೆ ಭಾರಿ ಮಲ್ಲ ಖುಷಿದ ಸಂಗತಿ. ಎಂಕಲ ಒಂಜಿ ದುಂಬು ನೆಂಪು ಎಂಕಲ ಶರತ್ ಕಾಜಾವ್ ಇತ್ತೇರು ಶರತ್ ಕಾಜಾವ್ ಏಪಲ ಅನ್ನ ಬಾಯಿಡ್ ಇಂಜಿನ ಅಂದ್ ಬಂಡ ಗೊತ್ತು ಕಾಜಾವೇರು ಆರು ಮುಡಿಪುದ ಮೇಟ್ ಕಲೆಕ್ಷನ್ ಮಲ್ತದ್ದು ದಿನೋಲ ಈ ಸೇವಾಶ್ರಮ ಬರ್ತದೆ ಕೊರೊಂದಿರು ನನ್ನ ದೇವಿರವರೆಗೆ ಆರು ಆಯುಷ್ಯ ಕೊರ್ಚೇರು ಅಕಾಲಿಕ ನಿಧನೋಡು ಪೋಯಿರು ಅಂಚಾದ ಈ ಆಶ್ರಮದ ಜಿಂಜನೆ ಬೇಪತುಂಡಲ್ಲ ಅನ್ನ ಬಾಯಿಡಿ ಇಂಜಿನ ಬಂಡ ಬೆಳ್ಮದ ಈ ಸೇವಾಶ್ರಮ ಅಂಚನೆ ಮಾತ್ರೆಗಳ ಆ ಮನಸ್ಸನ್ನು ಕೊರದು ಇನಿ ರವೀಂದ್ರನ್ನೇ ಭಾರಿ ಮಲ್ಲ ಮನಸ್ಸು ಅಕ್ಲೇನೆ ಅಕ್ಲ ಹಿರಿಯ ಚೇತನ ಗೊಂಜಿ ಭಾರಿ ಖುಷಿಯೋಡು ಬಂದ ದೃಷ್ಟಿಡು ತನ್ನ ಅಪ್ಪಮ್ಮಗೆ ಇಂಚಿನ ಸೇವೆಯನ್ನು ಕೊರ್ಪೇರ ಆ ಸೇವೆನ ಇನಿ ಮುಕುಲ್ದ ಅಕ್ಲನ ಒಂಜಿ ಮೋನೆಡು ತೂದ ಆ ಸೇವೆಯನ್ನು ಕೊಡ್ತೇವೆ. ಅಂಚಿನ ರವೀಂದ್ರನಾಗೆಲ್ಲ ಆರ್ನ ಕುಟುಂಬದಕ್ಲಿಗೆ ಆರ್ನ ಧರ್ಮಪತ್ನಿಗೆ ದೇವಿರ ಆಯುರಾರೋಗ್ಯ ಐಶ್ವರ್ಯ ಕೊಡಲು ಅಂಚನೆ ಆ ಯಡಿಯೂರಪ್ಪಾಜಿ ನನಾತ್ ಒಂಜಿ ನೂದೋಷ ಪೂರೈಸಂಚಿನ ಒಂಜಿ ಸೌಭಾಗ್ಯನ ದೇವಿರ ಅರೆ ಕೊರಡು ಆರ್ನ ಎಡ್ಡ ಒಂಜಿ ಪಾಂಡಂಜಿನ ಸಾದಿರ ನಡಪನಂಜಿನ ಯೋಗ ಭಾಗ್ಯನ ಎಂಕ್ಲೆಗೆಲ್ಲ ಕರುಣಿಸೋಡು ಬಂಡದ ಆ ದೇವರಡ ಪ್ರಾರ್ಥನೆ ಮಲ್ತೊಂದು ಎನ್ನರಡ್ಡ ಪಾತ್ರೆಗಳನ್ನು ಮುಕ್ತಾಯ ಮಲ್ಪೆ. ಜೈ ಹಿಂದ್, ಜೈ ಶ್ರೀ.
ಈ ಜಾಗದ ಗ್ರಾಮದ ಸೀಮೆದ ಮಾತ ದೈವದೇವರ ಪಾದ ಪದ್ಮಗೂ ಪ್ರಣಾಮನ ಸಲ್ಲಿಸ ಬಂದು ಅಂಚನೆ ಮೂಲಿತ್ತಿನ ಮಾತ ಅಪ್ಪೆನಕಲೆಗೆ ತರೆ ತಗ್ಗಾದ ಬೆರಿಬಗ್ಗಾದ ವಂದನೆ ಮಲ್ತೊಂದು ಈ ಒಂಜಿ ಕಾರ್ಯಕ್ರಮದ ಒಂಜಿ ಭಾರತೀಯ ಜನತಾ ಪಾರ್ಟಿದ ನಮ್ಮ ಕರ್ನಾಟಕದ ಮೇರು ವ್ಯಕ್ತಿತ್ವದ ದಿಗ್ಗಜ ನಾಯಕರಾಯಿನಂಚಿನ ರವೀಂದ್ರ ಶೆಟ್ಟರ್ನ ರಾಜಕೀಯ ಗುರುಕುಲ అయినంಚಿನ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಇಡೀ ಪಾರ್ಟಿಗೆ ಒಂಜಿ ಪಿಲ್ಲರ್ ಒಂದು ಆಧಾರ ಸ್ತಂಭ అయినంಚಿನ ಹಿರಿಯ ಎಂಕ್ಲೆ ಮಾತರೆಗಳ ಮಾರ್ಗದರ್ಶಕರನ್ನ ಬಿ.ಎಸ್. ಯಡಿಯೂರಪ್ಪನ ಆಯ್ನೆ ಜನ್ಮದಿನ. ಈ ಜನ್ಮದಿನದ ಶುಭ ಸಂದರ್ಭದ ಮೂಲ ವೇದಿಕೆ ನಂಚಿನ ನಮ್ಮ ಈ ಒಂಜಿ ಮಂಗಳೂರು ಮಂಡಲದ ಗೌರವಾನ್ವಿತ ಅಧ್ಯಕ್ಷರಿನ ಆತ್ಮೀಯರಾಯಿನಂಚಿನ ಜಗದೀಶ್ ಆಳ್ವೆರೆ ಅಂಚಿನ ಈ ಒಂಜಿ ಕಾರ್ಯಕ್ರಮದ ರೂವಾರಿ ಇಂಚಿನ ಸಾವಿರಾರು ಕಾರ್ಯಕ್ರಮಕ್ಕೂ ಒಂಜಿ ಚಾಲನೆ ಕೊರ್ದು ಇನ್ನು ಕಾಂಡೆ ಇರ ಸೋಮನೇಶ್ವರ ಸೋಮನಾಥೇಶ್ವರ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ ಪೂಜೆ ಪುರಸ್ಕಾರ ಮಲ್ಪನ ಮೂಲಕ ಇಂಚಿನ ಎರಡು ಮೂರು ಕಾರ್ಯಕ್ರಮ ಮಲ್ತದೆ. ಈ ಒಂದು ಶಾಲೆ, ಈ ಒಂದು ಆಶ್ರಮ ನೆಟ್ಟು ಮಂತ್ರನಂಚಿನ ಕಾರ್ಯಕ್ರಮ ನಮ್ಮ ಆತ್ಮೀಯರಾಯನಂಚಿನ ರವೀಂದ್ರ ಶೆಟ್ಟರೆ, ಅಂಚನೆ ಆದ ಧರ್ಮಪತ್ನಿಗಳ ಪ್ರೀತಿ ದಕ್ಕ ಸೌಮ್ಯಕ್ಕ ಬೊಕ್ಕ ನಮ್ಮ ಮಂಡಲದ ಪ್ರಧಾನ ಕಾರ್ಯದರ್ಶಿ ಆತ್ಮೀಯ ಮಿತ್ರರಾಯನಂಚ ದಯಾನಂದ್ ತೊಕ್ಕೋಟ್ರೆ, ಅಂಚನೆ ಯುವ ಮೋರ್ಚಾದ ಅಧ್ಯಕ್ಷರೇ ಮುರಳಿ, ಅಂಚನೆ ಆತ್ಮೀಯರಾಯನಂಚಿನ ರಾಮಚಂದ್ರರೇ, ಬತ್ತಿನಂಚಿನ ಮಾತ ಗೌರವಾನ್ವಿತ ಈ ಒಂದು ಆಶ್ರಮದ ಆಡಳಿತ ಮಂಡಳಿದ ಅಧ್ಯಕ್ಷರೇ ಮತ್ತು ಮಾತು ಸರ್ವ ಸದಸ್ಯರೇ, ಬಾರಿ ಪೊರ್ಲುಡು ಅರ್ಥಗರ್ಭಿತವಾದ ಪಂಡೇರೆ ಜಗ್ಗಣ್ಣಿ ಅಣ್ಣ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಗರ್ಭಿತವಾಯಿನ ಅರ್ಥಪೂರ್ಣವಾದ ಓಲು ಮಲ್ಪಡ ಅವಲು ಮಲ್ತಿದ್ದಾರೆ. ದಾಯಗಂದ ಕಿಂಡ ಬುಸತತ್ತು ರವೀಂದ್ರಣ್ಣೆ ಇಂಚಿನ ಸಾವಿರಾರು ಒಂದು 13 ವರ್ಷದ 14 ವರ್ಷದ ಕಾರ್ಯಕ್ರಮ ಮಲ್ತೊಂದು ಬರೊಂದುಲ್ಲೇರೆ. ಇನಿ 1965 ಬಿ.ಎಸ್. ಯಡಿಯೂರಪ್ಪರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಿಕ್ಷಕಿಯಾದ ರಾಜ್ಯಕ್ಕೆ ಪಾದಾರ್ಪಣೆ ಮಲ್ತನಂಚಿನ ಆ ಪೊರ್ತುಡು ಆ ರಾಜ್ಯಕ್ಕೆ ಸ್ವಯಂ ಸೇವಕ ಸಂಘದ ಬತ್ತಿ ಬೊಕ್ಕ ಆರಿನ ಸಂಘದ ಹಿರಿಯಕ್ಲು ಆರೇನು ಗಮನಿಸದು ರಾಜಕೀಯ ಕ್ಷೇತ್ರಕ್ಕೂ ನಿಕ್ಕ ಹೋರಾಟ ಮಲ್ಪುನ ಶಕ್ತಿ ಉಂಟು, ನಿಕ್ಕ ಅಂಚಿನ ಒಂಜಿ ಸಂಘಟನೆ ಮಲ್ಪುನ ಶಕ್ತಿ ಉಂಟು ಪನ್ಪುನ ಮೂಲಕ ರಾಜಕೀಯ ಬತ್ತಿ ಬೊಕ್ಕ ಒಂಜಿ ಪುರಸಭೆ ಮೆಂಬರ್ ಆದ ಜಿಲ್ಲಾ ಪಂಚಾಯತ್ ಇಂಚಿನ ಹಂತ ಹಂತವಾದ ಶಾಸಕಿಯಾದ ವಿರೋಧ ಪಕ್ಷದ ನಾಯಕಿಯಾದ ಇಡೀ ಕರ್ನಾಟಕ ರಾಜ್ಯಡು ಒಂಜಿ ರಡ್ಡೆ MLA ನಕ್ಲಿ ಇತ್ತನೆಟ್ಲ ಐಟ್ ಬಿ.ಎಸ್. ಯಡಿಯೂರಪ್ಪರು ಒಂಜಿ ಇತ್ತೇರು. ಐದಕ್ಕೊಂಜಿ ಪ್ರಭಾಕರ್ ಬಂಗೇರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಅಂಚನೆ ರಡ್ಡು ಇತ್ತಿನಡೆ ನಾಲಾಂಡು ನಾಲಾದ ಇನಿ ಸದಾರ ನಮ್ಮ ರಡ್ಡು ಬಾರಿ ರಡ್ಡು ಮೂಜಿ ಬಾರಿ ಅಧಿಕಾರ ಬರಿಯರೆ ಮೂಲ ಕಾರಣ ಏರಿದ್ದು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬಿ.ಎಸ್. ಯಡಿಯೂರಪ್ಪರು ಆರು ಕೊರ್ನಂಚಿನ ಯೋಜನೆ ಪಂಡೇರಿ. ಇನಿ ಒವೇ ಜೋಕ್ಲೆಗ್ ಆರು ಮುಖ್ಯಮಂತ್ರಿ ಆದಿಪ್ಪನಾಗ ಒವೇ ಜೋಕ್ಲು ಗ್ರಾಮೀಣ ಪ್ರದೇಶದ ಜೋಕುಲು ಶಿಕ್ಷಣದ ವಂಚಿತರಾಯರ ಬಲ್ಲಿ ಪನ್ಪುನಂಚಿನ ಮೂಲಕ ಆ ಒಂಜಿ ಗುಡ್ಡಗಾಡು ಪ್ರದೇಶದ ಬಸ್ಸದ ವ್ಯವಸ್ಥೆ ಇಚ್ಚಾಂಡು, ಗಾಡಿದ ವ್ಯವಸ್ಥೆ ಇಚ್ಚಾಂಡು, ಐಕು ಬಾಡಾದ ಎನ್ನ ಅವಧಿ ಎನ್ನ ಆಡಳಿತ ವ್ಯವಸ್ಥೆ ಬಸ್ ಇಜ್ಜಿ ಗಾಡಿ ಇಜ್ಜಿ ಪನ್ಪುನ ದೃಷ್ಟಿ ಜೋಕುಲ ಶಿಕ್ಷಣ ವಂಚಿತರಾಯರ ಬಲ್ಲಿ ಬಂಡದು ಬೈಸಿಕಲ್ ಕೊರ್ಪುನ ಮೂಲಕ ಸೈಕಲ್ ಕೊರ್ಪುನ ಮೂಲಕ ಇಡೀ ರಾಜ್ಯೋಡು ರಾಷ್ಟ್ರಡು ಪ್ರಚಲಿತ ಸುದ್ದಿಗೆ ಬತ್ತೇರಿ. ಐದು ಪಕ್ಕ ಇನಿ ನಮ್ಮ ಜೋಕುಲು ಪುಟ್ಟುಂಡ ಪೊಣ್ಣು ಜೋಕುಲು ಬತ್ತುಂಡ ನಮ್ಮ ಅಪ್ಪಮ್ಮ ಒಂಜಿ ಸಾಸಾರ ಮನೋಭಾವನೆ ಇತ್ತಂಡು. ಇನಿ ಅಕ್ಲೇನ್ ಸಾಂಕುನ ಬಾರಿ ಬಂಗ, ಅಕ್ಲೆ ಎಜುಕೇಶನ್ ಬಾರಿ ಬಂಗ ಅಂದ್ ಐಕ್ ಭಾಗ್ಯಲಕ್ಷ್ಮಿ ಯೋಜನೆ ಮಲ್ಪುನ ಮೂಲಕ ಇನಿ ಬೇತೆ ಬೇತೆ ಸಂಧ್ಯಾ ಸುರಕ್ಷಾ ಆದಿಪ್ಪು, ವಿಧವೆ ವೇತನ ಆದಿಪ್ಪು, ಬೇತೆ ಬೇತೆ ಇನಿ ಅತಿವೃಷ್ಟಿ ಅನಾವೃಷ್ಟಿ ಆದಿಪ್ಪು, ರೈತರಿಗೆ ಒಂಜಿ ಫುಲ್ಲು ರೈತರು ಇನಿ ನಮ್ಮ ದೇಶದ ಬೆನ್ನುಲು ಬೇರ್ಕೆಂಡ ಒಂಜಿ ಯೋಧರು ಬೊಕ್ಕ ಒಂಜಿ ರೈತರು ಆ ರೈತರಿಗೆ ಕರೆಂಟ್ ಫ್ರೀ ಕೊರ್ಪು ಲೆಕ್ಕ, ನೀರಿಗೆ ಬೋರ್ವೆಲ್ಗೆ ಕರೆಂಟ್ ಫ್ರೀ ಕೊರ್ಪು ಲೆಕ್ಕ ಇಂಚಿನ ಬೇತೆ ಬೇತೆ ರೀತಿಯ ಯೋಜನೆ ಮಂತದ್ದು. ಇನ್ನು ದೇಶದೇ ನಮ್ಮ ದೇಶದ ಪ್ರಧಾನಮಂತ್ರಿ ಅಂಚಿನ ದುಂಬುದ ಅಟಲ್ ಬಿಹಾರಿ ವಾಜಪೇಯಿ ನಂಚಿನ ಪ್ರಶಂಸೆ ಗಳಿಸಾಯಿ ನಂಜೆ ವ್ಯಕ್ತಿತ್ವ ನಾವು ನಮ್ಮ ದೇಶದ ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಂಚಿನ ಬಿ.ಎಸ್. ಯಡಿಯೂರಪ್ಪರು. ಆರ್ನ ಇನ್ನು ಶಿಷ್ಯೆ ಎಂಗ್ಲೇ ಬಾರಿ ಹೆಮ್ಮೆ ಆಪುಂಡು, ದಾಯಕಿನ ಕನ್ನಡ ಆಪುಂಡು. ಆರ್ನ ಇನ್ನು ಶಿಷ್ಯ ಇರ್ಗೆಂಡ ನಮ್ಮ ಮೂಲ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅಲ್ಲಿ ದಂಪತಿಲು ರಡ್ಜಲ್ಲ ಅಕ್ಲೆಗ್ ಒಂಜಿ ಎಂಚಿನ ಸಾಮಾಜಿಕ ಕ್ಷೇತ್ರ ಅಡಿಪಾಡು, ಶೈಕ್ಷಣಿಕ ಕ್ಷೇತ್ರ ಅಡಿಪಾಡು, ಧಾರ್ಮಿಕ ಕ್ಷೇತ್ರ ಅಡಿಪಾಡು, ಆರ್ಥಿಕ ಕ್ಷೇತ್ರ ಅಡಿಪಾಡು, ಬೇತೆ ಬೇತೆ ಕ್ಷೇತ್ರ ಅಕ್ಲೆಗ್ ಇಂಚಿನ ಕೆಲಸ ಮಲ್ಪುನೆ ಬಾರಿ ಖುಷಿತ ಕೆಲಸ. ದಯಪಂಡ ಸುಮಾರು ಕಾರ್ಯಕ್ರಮ ಯಾನು ವೈಯಕ್ತಿಕವಾದ ಪೋತೆ. ಅಕ್ಲೆ ನಿಜವಾದ ಇಲ್ಲುಂಡು, ಅಕ್ಲನೆ ಶಾಲೆ ಉಂಡು, ಬೇತೆ ಬೇತೆ ಆಣ್ಲ ಇಂಚಿನ ಒಂಜಿ ನಾ ಎಂಕ್ಲ ಅಪ್ಪೆನ ಅಕ್ಲ ನಿಕ್ಲು ಮೂಲುಲ್ಲಾರೆ. ನಿಕ್ಲೆನ ಒಂಜಿ ವರ್ಷಕ್ಕೊಂಜಿ 2-3 ಸಾರಿ ಪಾತೆರ್ ಪಾತೆ ನಿಕ್ಲೊಂಜಿ ಸೇವೆ ಮಲ್ಪುನಂಚಿನ ಆ ಸೌಭಾಗ್ಯನ ಮುಕ್ಲೊಂಜಿ ಆ ಜೋಕುಲ ರೂಪೋಡು ಮುಕ್ಲ ಅಪ್ಪೆಮ್ಮನ ರೂಪೋಡು ನಿಕ್ಲೆನ್ ತೂವೊಂದುಲ್ಲೆರ್. ಐಕ್ ದುಂಬುಗಾದ ಯಾನ್ ಅಕ್ಲೆಗ್ ತರೆ ತಗ್ಗಾದ ಬೆರಿ ಬಗ್ಗಾದ ವಂದನೆ ಮಲ್ಪೆ. ದಾಯೆಗಂದ್ ಕೇಂಡ ಹಿರಿಯಕ್ಲ ಸೇವೆ ಮಲ್ತಿನಾತ್ ಆ ಪುಣ್ಯ ಜಾಸ್ತಿ. ಅಂಚನ ನಿಕ್ಲ ಸೇವೆ ಮಲ್ಪುನಂಚಿನ ಪುಣ್ಯ ಅಕ್ಲೆಗ್ ನನಾತ್ ನಮ್ಮ ನಂಬುನಂಚಿನ ದೈವ ದೇವರೇ ಅಕ್ಲೆಗ್ ಜ್ಞಾನ ಭಕ್ತಿ ಸಮೃದ್ಧಿ ದೀರ್ಘಾಯುಸ್ಸು ಆಯುರ ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಸಕಲ ಸೌಭಾಗ್ಯ ಐಶ್ವರ್ಯ ಸಂಪನ್ನ ಕೊರ್ಪುನ ಮೂಲಕ ಆ ಪುಣ್ಯದ ಕೆಲಸಕ್ಕೆ ನಮ್ಮ ಮಾತೆರ್ಲ ಸಾಕ್ಷಿ ಆತ. ಅಂಚನೆ ನಿಕ್ಲೆಗ್ಲ ನಮ್ಮ ನಮ್ಮ ನಮ್ಮನಂಚಿನ ದೈವ ದೇವರ ಆರೋಗ್ಯನ ಸಮೃದ್ಧಿನ ಕೊರಡು ಪಂಡದು ಎಂಕ ಅವಕಾಶ ಕೊರ್ದು ನಿಕ್ಲೆ ಮಾತೆರ್ಲ ತರೆತಗ್ಗಾದ ಬೆರಿಬಗ್ಗಾದ ವಂದನೆ ಮಲ್ಪೆ. ಜೈ ಹಿಂದ್, ಜೈ ಕರ್ನಾಟಕ.
ಕುಡ್ಲ ಮಂಡಲ ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ದಿನೇಶ್ ಅಮ್ಟೂರು, ಕುಡ್ಲ ಮಂಡಲ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಮುರಳೀಧರ್ ಕೋಣಾಜೆ, ರಾಮಚಂದ್ರ, ಕೃಷ್ಣಪ್ಪ, ಸೌಮ್ಯ, ರೂಪ, ಅನಂತಕೃಷ್ಣ ಯಾದವ್, ಸತೀಶ್ ದೀಪಂ ಇಂಚಿತ್ತಿ ಪ್ರಮುಖರು ಈ ಪೊರ್ತು ಒಟ್ಟಿಗೆ ಇತ್ತೇರು. ಇಂದುವೇ ಪೊರ್ತುಡು ಯಡಿಯೂರಪ್ಪರನ ಮಹತ್ವಾಕಾಂಕ್ಷದ ಯೋಜನೆ ಆಯ್ನ ಭಾಗ್ಯಲಕ್ಷ್ಮಿ ಫಲಾನುಭವಿಲೇನು ಪಡೆಯಿನ 10 ಜೋಕ್ಲೆಗ್ ಮಾನಾದಿಗೆ ಮಂತೇರು.